ಆಯೋಜಿಸಿ ಶುರು ಮಾಡಿದ್ದೀವಿ. ಇದು ಮಾನ್ಯ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆಯೋಜಿಸಿದ ಒಂದು ಪ್ಲಾನ್. ಅದನ್ನು ಈಗಾಗಲೇ ಇಪ್ಪತ್ತಿ ಎರಡು ಸಾವಿರ ಮನೆ ಉಡುಪಿ ಜಿಲ್ಲಾ ಪೊಲೀಸ್ ವಿಸಿಟ್ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಷಯ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಒಂದು ಆ, ಐವತ್ತರಿಂದ ನೂರು ಮನೆಗಳನ್ನು ಗ್ರೂಪ್ ಮಾಡಿ ಅದಕ್ಕೆ ಒಂದು ಲೀಡರ್ ಐಡೆಂಟಿಫೈ ಮಾಡಬೇಕು, ಆ ರೀತಿಯಲ್ಲಿ ಆ ಗ್ರೂಪ್ಸ್ ಒಟ್ಟಿಗೆ ಇಂಟರಾಕ್ಟ್ ಮಾಡಬೇಕು ಅಂತ ಅದರದ್ದು ಸುತ್ತೋಲೆಗಳಲ್ಲಿತ್ತು. ಅದನ್ನು ಮುಂದುವರಿಸಿ ನಾವು ಉಡುಪಿ ಜಿಲ್ಲೆಯಲ್ಲಿ ಜನರಲಿ ಲಾ ಆ್ಯಂಡ್ ಆರ್ಡರ್ ಇಶ್ಯೂಸ್ಗಿಂತ ಜಾಸ್ತಿ ಉಡುಪಿ ಜಿಲ್ಲೆಯಲ್ಲಿ ಕಳ್ತನ ಪ್ರಕರಣಗಳು, ಆ, ಮನೆ ದರೋಡೆ ಮತ್ತು ದನ ಕಳ್ತನ ಮತ್ತು ಇತರ ಕಳ್ತನ ಪ್ರಕರಣಗಳು ಜಾಸ್ತಿ ಆಗಿರುವಂಥ ಹಿನ್ನೆಲೆಯಲ್ಲಿ ನಾವು ಈ ಇದನ್ನು ಏನು ಐವತ್ತರಿಂದ ನೂರು ಜನರದ್ದು ಗ್ರೂಪ್ ಫಾರ್ಮ್ ಮಾಡೋದ್ರ ಬಗ್ಗೆ ಏನು ಆದೇಶ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದನ್ನು ಮುಂದುವರಿಸಿಕೊಂಡು ನಾವು ಮೊದಲನೇದಾಗಿ ದೃಷ್ಟಿ ಗ್ರೂಪ್ಸ್ ಅಂತ ಹೇಳಿ ಗ್ರೂಪ್ಗಳನ್ನು ಫಾರ್ಮ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಅದು ಏನಿಲ್ಲ, ಒಂದೊಂದು ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗಿರುವಂಥ ಏರಿಯಾಗಳಲ್ಲಿ ರಾತ್ರಿ ಗಸ್ತಿಗೆ ಆ, ಪೊಲೀಸರ ಅಲ್ಲದೆ ಅವರನ್ನು ಒಂದು ಐವತ್ತರಿಂದ ನೂರು ಮನೆಗಳ ಅಥವಾ ನೂರೈವತ್ತು ಮನೆಗಳನ್ನು ನಾವು ಒಟ್ಟು ಸೇರಿಸಿ ಅವರದೇ ಒಂದು ಕೋಆಪರೇಟಿವ್ ಸೊಸೈಟಿ ಥರ ಫಾರ್ಮ್ ಮಾಡಿ ಅವ್ರ ಕಡೆಯಿಂದ ಒಂದು ಸೆಪರೇಟ್ ಆಗಿ ಸೆಕ್ಯೂರಿಟಿ ಗಾರ್ಡ್, ಪ್ರೈವೇಟ್ ಸೆಕ್ಯೂರಿಟಿ ಏಜೆನ್ಸಿಯಿಂದ ಗಾರ್ಡನ್ನು ಹೈಯರ್ ಮಾಡಿಸೋದು ಮಾಡಿಸಿದ್ದೀವಿ. ಬಟ್ ಹೈಯರ್ ಮಾಡೋದಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವರು ನಮ್ಮ ಪೊಲೀಸರೊಟ್ಟಿಗೆ, ನಮ್ಮ ನೈಟ್ ರೌಂಡ್ ಆಫೀಸರ್ಸ್ ಒಟ್ಟಿಗೆ ರೆಗ್ಯುಲರ್ಲಿ ಟಚ್ಚಲ್ಲಿ ಇರ್ತಾರೆ. ನಮ್ಮ ಕಂಟ್ರೋಲ್ ರೂಮಿಂದ ಅವರಿಗೆ ಕರೆಗಳು ಬರ್ತದೆ ಮತ್ತು ಏನಾದರೂ ಸಂಶಯಾಸ್ಪದವಾಗಿ ಕಂಡು ಬಂದಿದ್ರೆ ಕೂಡಲೇ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಶೇರ್ ಮಾಡುವಂಥ ಒಂದು ಕೆಲಸ ನಡೀತಾ ಇದೆ. ಸೊ ಒಂದು ಒಳ್ಳೆಯ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡಲಲ್ಲಿ ಈ ರೀತಿ ನೈಟ್ ಪೆಟ್ರೋಲಿಂಗ್ ನಮಗೆ ಅಡಿಷ್ನಲ್ ವ್ಯಕ್ತಿಗಳು ರೋಡಲ್ಲಿ ಸಿಗ್ತದೆ ಅಂತ ಒಂದು ಒಳ್ಳೆಯ ವಿಷಯ. ಈಗಾಗಲೇ ಉಡುಪಿ ಜಿಲ್ಲೆಯಲ್ಲಿ ಹತ್ತು ಕಡೆ ಈ ಗ್ರೂಪ್ಗಳನ್ನು ಫಾರ್ಮ್ ಮಾಡಿ ಹತ್ತು ಗ್ರೂಪ್ಸ್ ಆಲ್ರೆಡಿ ಫಂಕ್ಷನಿಂಗ್ ಇದೆ. ನಮ್ಮ ಉದ್ದೇಶ ಮೇ ಬಿ ಒಂದು ಎರಡು ತಿಂಗಳಲ್ಲೋ ಮೂರು ತಿಂಗಳೊಳಗಡೆ ಉಡುಪಿ ಜಿಲ್ಲೆಯಲ್ಲಿ ಹೈಯೆಸ್ಟ್ ಕಳ್ಳತನ ಆಗಿರುವಂಥ ಏರಿಯಾಗಳಲ್ಲಿ ಕನಿಷ್ಠ ಒಂದು ನಲವತ್ತರಿಂದ ಐವತ್ತು ಗ್ರೂಪ್ಗಳನ್ನು ಇದು ಫೈನಲಿ ಫಾರ್ಮ್ ಮಾಡಬೇಕು ಅಂತ ಉದ್ದೇಶ. ಇವರನ್ನು ನಮ್ಮ ಪ್ರತಿದಿನ ನಮ್ಮ ಪೊಲೀಸ್ ಇಲಾಖೆಯಲ್ಲಿರುವಂತಹ ನೈಟ್ ರೌಂಡ್ ಆಫೀಸರ್ಸು ಇವರನ್ನು ಚೆಕ್ ಮಾಡ್ತಾರೆ. ಆ, ಇವರೇ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ ಅಂತ ನೋಡ್ತಾರೆ. ಅದಲ್ಲದೆ ರೆಗ್ಯುಲರ್ ಸಂಪರ್ಕದಲ್ಲಿ ಇರ್ತೀವಿ. ಏನಾದರೂ ಸಂಶಯಾಸ್ಪದ ಕಂಡು ಬಂದರೆ ಇಮಿಡಿಯೇಟ್ಲಿ ನೈಟ್ ರೌಂಡ್ ಆಫೀಸರ್ಸಿಗೆ ಮತ್ತು ಸ್ಥಳೀಯ ಆಫೀಸರ್ಸಿಗೆ ತಿಳಿಸುವಂಥ ಕರ್ತವ್ಯ ಕೆಲಸ ಆಗ್ತದೆ. ಈಗ ಸುಬ್ರಹ್ಮಣ್ಯ ನಗರ ಉಡುಪಿಯಲ್ಲಿ ಶುರು ಮಾಡಿದ್ದೀವಿ. ತುಂಬ ಒಳ್ಳೆ ಪಾಸಿಟಿವ್ ಫೀಡ್ಬ್ಯಾಕ್ ಅವರೆಲ್ಲರನ್ನು ಬರ್ತಾ ಇದೆ. ಎರಡನೇ ಹಂತದಲ್ಲಿ ನಾವು ನೋಡಿದಾಗ ಉಡುಪಿ ಜಿಲ್ಲೆಯಲ್ಲಿ ನಾವು ಒಂದು ಇನ್ನೂರ ಏಳು ಜಂಕ್ಷನ್ಸ್ ಹಾಗೂ ಗಡಿ ರೋಡ್ಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಆ, ಉಡುಪಿ ಜಿಲ್ಲೆಗೆ ಇಂಟರ್ ಸ್ಟೇಟ್ ಬಾರ್ಡರ್ಸ್ ಯಾವುದು ಇಲ್ಲದಿದ್ದರೂ ಇಂಟರ್ ಡಿಸ್ಟ್ರಿಕ್ಟ್ ಬಾರ್ಡರ್ಗಳು ಸುಮಾರಿವೆ. ಆ ರೀತಿಯಲ್ಲಿ ಇಂಟರ್ ಡಿಸ್ಟ್ರಿಕ್ಟ್ ಬಾರ್ಡರ್ಗಳಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಎರಡು ಬಾರ್ಡರ್, ಒಂದು ಶಿರೂರು ಬಾರ್ಡರ್ ಇದೆ, ಇನ್ನೊಂದು ಹೆಜಮಾಡಿ ಇದೆ. ಈ ಎರಡು ಕಡೆನೂ ಟೋಲ್ ಪ್ಲಾಜಾ ಇರೋದ್ರಿಂದ ಅಲ್ಲಿ C C T V camera coverage ಏನು ಕೊರತೆ ಇಲ್ಲ.
ಅದಲ್ಲದೆ ನಾವು ಹತ್ತು ಅಡಿಷನಲ್ ಪಾಯಿಂಟ್ಸ್ ಐಡೆಂಟಿಫೈ ಮಾಡಿ ಅದರಲ್ಲೂ ಏಳು ಗಡಿ ಪ್ರದೇಶಗಳು ಐಡೆಂಟಿಫೈ ಮಾಡಿದ್ವಿ. ಸೊ ಇದೇ ರೀತಿಯಲ್ಲಿ ನಾವು ಇನ್ನೂರ ಏಳು ಪಾಯಿಂಟ್ಸ್ ಐಡೆಂಟಿಫೈ ಮಾಡಿದ್ವಿ. ಪಾಯಿಂಟ್ಸ್ ಐಡೆಂಟಿಫೈ ಮಾಡಾದ್ಮೇಲೆ ಉಡುಪಿ ಚೇಂಬರ್ ಆಫ್ ಕಾಮರ್ಸ್ನವರೊಟ್ಟಿಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿ ಅವರೊಟ್ಟಿಗೆ ಡಿಸ್ಕಷನ್ ಮಾಡಿದ್ದೀವಿ, ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಅವರೊಟ್ಟಿಗೆ ಡಿಸ್ಕಷನ್ ಮಾಡಿದ್ದೀವಿ. ಸೊ ಒಂದು ಲಾಂಗ್ ಟರ್ಮ್ ಆಗಿ ಸಸ್ಟೈನಬಲ್ ಆಗಿ ಹೇಗೆ ನಾವು ಒಂದು C C T V camera network Udupi ಜಿಲ್ಲೆಗೆ ಮಾಡ್ಬೋದು ಅಂತ ಡಿಸ್ಕಷನ್ ಮಾಡಿದಾಗ ಚೆ- ಉಡುಪಿ ಚೇಂಬರ್ ಆಫ್ ಕಾಮರ್ಸ್ ಅವರು ನಮ್ಮ ಪ್ರಭಾಕರ್ ನಾಯ್ಕ್ ಅವರು ಮತ್ತು ಡಾಕ್ಟರ್ ವಿಜೇಂದ್ರ ಅವರು ಸಿವಿಲ್ ಡಿಫೆನ್ಸ್ ಇನ್ಚಾರ್ಜ್ ಆಗಿದ್ದಾರೆ ಮತ್ತು ಅವರ ನೇತೃತ್ವದಲ್ಲಿರುವ ಇಡೀ ಉಡುಪಿ ಚೇಂಬರ್ ಆಫ್ ಕಾಮರ್ಸ್ ತಂಡ ಮುಂದೆ ಬಂದು ಪ್ರತಿ ಜಂಕ್ಷನ್ ನಾವೇ ತಗೊಳ್ತೀವಿ, ನಾವೇ ಪ್ರತಿ ಜಂಕ್ಷನ್ಗಳಲ್ಲಿ ಸಿ ಸಿ ಟಿ ವಿ ಅಳವಡಿಸ್ತೀವಿ ಅಳವಡಿಸ್ತೀವಿ ಅಂತ ಒಂದು ಅಶೂರೆನ್ಸ್ ನಮಗೆ ಕೊಟ್ಟಿದ್ದಾರೆ. ಅದರ ಮೇಲೆ ಈಗಾಗಲೇ ನಾವು ಆ ಪ್ರಾಜೆಕ್ಟನ್ನು ಶುರು ಮಾಡಿದ್ದೀವಿ. ಏನು ಸದ್ಯಕ್ಕೆ ಅದನ್ನು ಸೇನಾ ದೃಷ್ಟಿ ಯೋಜನೆ ಅಂತ, ಅಂದರೆ ಒಂದು ಗರುಡನ ಕಣ್ಣುಗಳು ಅಂತ ರೀತಿಯಲ್ಲಿ ನಾವು ಅದನ್ನು ನಾಮಕರಣ ಮಾಡಿದ್ದೀವಿ. ಇದರಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿದರೆ, ನಾವು ಸುಮಾರು ಕಡೆ ಪ್ರೈ ಬರೀ ಪಬ್ಲಿಕ್ ಅಥವಾ ಗೌರ್ಮೆಂಟ್ ಫಂಡ್ಸಿಂದ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಅಳವಡಿಸಿದರೆ ಒಂದು ವರ್ಷ ಎರಡು ವರ್ಷದೊಳಗಡೆ manual A M C contract issues ಇನ್ನೊಂದು ಮತ್ತೊಂದರಿಂದ ಮತ್ತೆ ಸಿ ಸಿ ಟಿ ವಿ ಕ್ಯಾಮ್ರಾಗಳದ್ದು ಮೇಂಟೆನೆನ್ಸ್ ಆಗದೇ ಇರೋದು ಸುಮಾರು ಕಡೆ ಕಂಡು ಬಂದಿದೆ. ಆದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಪ್ರಾಜೆಕ್ಟ್ ಮಾಡುವಾಗ ಕನಿಷ್ಠ ಒಂದು ಐದರಿಂದ ಆರು ವರ್ಷ ಆದರೂ ಆ ಎಕ್ಸಿಸ್ಟಿಂಗ್ ಫ್ರೇಮ್ವರ್ಕ್ ಮುಂದುವರಿಬೇಕು ಅಂತ ನಮಗೆ ಉದ್ದೇಶ ಇರೋದ್ರಿಂದ ಇದರಲ್ಲೂ ಸಹ ಅದು ಒಂದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡಲೇ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವ ರೀತಿಯಲ್ಲಿ ಇದೆ ಅಂತ ಹೇಳಿದ್ರೆ, ಆ, ನಾವು ಜಂಕ್ಷನ್ಸ್ ಐಡೆಂಟಿಫೈ ಮಾಡಿ ಉಡುಪಿ ಚೇಂಬರ್ ಆಫ್ ಕಾಮರ್ಸ್ನವರಿಗೆ ಶೇರ್ ಮಾಡಿದ್ದೀವಿ. ಅವರು ಅದನ್ನು ಒಂದೊಂದಾಗಿ ನೋಡಿ ಅವರ ಮೆಂಬರ್ಸಿಗೆ ಹಂಚಿಕೊಟ್ಟು ಒಂದೊಂದು ಜಂಕ್ಷನ್ಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಅಳವಡಿಸೋದು ಅವರದೇ ಒಬ್ಬೊಬ್ಬರು ಮೆಂಬರ್ಸ್ ಅಥವಾ ಕೆಲವೊಂದು ಜಂಕ್ಷನ್ ಎರಡು ಮೂರು ಜಂಕ್ಷನ್ ಒಬ್ಬರೇ ಸ್ಪಾನ್ಸರ್ ಮಾಡ್ಬೋದು, ಅವರು ಮಾಡ್ತಾರೆ. ತದನಂತರ ಅವರು ನೆಕ್ಸ್ಟ್ ಫೈವ್ ಇಯರ್ಸ್ದು ಮೇಂಟೆನೆನ್ಸು ಸಹ ಯಾರು ಇನ್ಸ್ಟಾಲ್ ಮಾಡಿದ್ದಾರೆ ಅವರೇ ಮಾಡ್ತಾರೆ. ಈ ಕ್ಯಾಮ್ರಾಗಳು ಇನ್ನೂರ ಏಳು ಜಂಕ್ಷನಲ್ಲಿ ಆರುನೂರ ಒಂದು ಕ್ಯಾಮ್ರಾಗಳು ಏನು ಬರ್ತದೆ, ಆ ಅಷ್ಟು ಕ್ಯಾಮ್ರಾಗಳದ್ದು ವ್ಯೂಯಿಂಗ್ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲಿ ಎಲ್ಲಿ ಇನ್ಸ್ಟಾಲ್ ಆಗಿದೆ ಅಲ್ಲಿ ಹಾಗೂ ನಮ್ಮ ಎಸ್ ಪಿ ಆಫೀಸಲ್ಲಿ ಅದಕ್ಕೋ ಅದಕ್ಕೋಸ್ಕರ ಒಂದು ಸಪ್ರೇಟ್ ಕಂಟ್ರೋಲ್ ರೂಮನ್ನು ನಾವು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಈ ಪ್ರಾಜೆಕ್ಟ್ದು ಅಂದಾಜು cost maybe almost ball park figure ಒಂದು ಎರಡೂವರೆ ಕೋಟಿ ಹತ್ರ ಬರ್ತದೆ. ಅಷ್ಟು ಅಷ್ಟನ್ನು ನಗದು ಏನಿದೆ ಅವರು ಉಡುಪಿ ಚೇಂಬರ್ ಆಫ್ ಕಾಮರ್ಸ್ನವರು ಅವರ ಮಧ್ಯದಲ್ಲೇ ಡಿವೈಡ್ ಮಾಡಿಕೊಂಡು ಮಾಡಲಿಕ್ಕೆ ಒಪ್ಪಿದ್ದಾರೆ. ಇದು ಉಡುಪಿದು ಓವರ್ ಆಲ್ ಡೆವಲಪ್ಮೆಂಟಿಗೋಸ್ಕರ ಅಂತ ಇದ್ದಕ್ಕೆ ಅವರು ತುಂಬ ಖುಷಿಯಿಂದ ಮುಂದೆ ಬಂದಿದ್ದಾರೆ. ಅವರು ತುಂಬ ಖುಷಿಯಿಂದ ಮುಂದೆ ಬಂದಿದ್ದಾರೆ. ಸೊ ಇದೊಂದು ತುಂಬ ಅತ್ಯಂತ ಶ್ಲಾಘನೀಯವಾಗಿರುವಂತಹ ವಿಷಯ. ಆ, ಈಗಾಗಲೇ ಪ್ರಾಜೆಕ್ಟ್ ಶುರು ಆಗಿದೆ. ಆಗಸ್ಟ್ ಫಿಫ್ಟೀನ್ತಿಗೆ ನಾವು ಅದಕ್ಕೆ ಒಫಿಷಿಯಲಿ ಚಾಲನೆ ಕೊಡ್ತೀವಿ. ಅದಾದಮೇಲೆ ನವೆಂಬರ್ ಫಸ್ಟ್ ಒಳಗಡೆ, ನಮ್ಮ ಉದ್ದೇಶ ನವೆಂಬರ್ ಫಸ್ಟ್ ಒಳಗಡೆ complete C C T V camera ನೆಟ್ವರ್ಕ್ಗಳನ್ನು complete C C T V camera ನೆಟ್ವರ್ಕ್ಗಳನ್ನು finalise ಆಗಿ ಅಳವಡಿಸಬೇಕು ಅಂತ ನಮ್ಮ ಉದ್ದೇಶ. ಅಲ್ಲಿ ಯಾರು ಬಂದರೂ ಕವರ್ ಆಗ್ತದೆ ಅಂತ ಉದ್ದೇಶ. ಇದರಲ್ಲಿ ನಂಬರ್ ಪ್ಲೇಟ್ ರೀಡರ್ ಕ್ಯಾಮ್ರಾಸ್ ಈಗ ನಾವು ಮಾಳ ಜಂಕ್ಷನ್, ಹೊಸ್ಮಾರ್ ಜಂಕ್ಷನ್, ಸಚ್ಚಾರಿಪೇಟೆ ಇದು ಕಾರ್ಕಳ ಗ್ರಾಮಾಂತರ ಪೊಲೀಸ್ ಠಾಣಾ ಲಿಮಿಟಲ್ಲಿ, ಕಾರ್ಕಳ ಟೌನಲ್ಲಿ ಸಾನೂರು, ಹೆಬ್ರಿ ಪೊಲೀಸ್ ಸ್ಟೇಷನಲ್ಲಿ ಸೋಮೇಶ್ವರ, ಅಮಾಸಿಬೇಲಲ್ಲಿ ಹೊಸಂಗಡಿ ಚೆಕ್ ಪೋಸ್ಟು, ಕೊಲ್ಲೂರಲ್ಲಿ ನಗೋಡಿ ಅಥವಾ ದಳಿ ಚೆಕ್ ಪೋಸ್ಟು, ಗಂಗೊಳ್ಳಿಯಲ್ಲಿ ಇ- ಇದು ನಮ್ಮದು ಗಡಿ ಪ್ರದೇಶದಲ್ಲಿರುವುದು. ಅದಲ್ಲದೆ ಸ್ವಲ್ಪ ಕಮ್ಯುನಲಿ ಸೆನ್ಸಿಟಿವ್ ಏರಿಯಾಸ್ ಅಥವಾ ತುಂಬ ಜನ ಓಡಾಡ್ತಾ ಇರುವಂಥ ಏರಿಯಾ, ಆ ಥರ ಐಡೆಂಟಿಫೈ ಮಾಡಿ ಮೂರು ಕಡೆ ನಾವು ಅಡಿಷ್ನಲಿ ನಂಬರ್ ಪ್ಲೇಟ್ ಕ್ಯಾಮ್ರಾಸ್ ಹಾಕ್ತಿದ್ದೀವಿ, ರೀಡರ್ ಕ್ಯಾಮ್ರಾಸ್. ಅದು ಮೇಲ್ ಗಂಗೊಳ್ಳಿ, ಮಲ್ಪೆ ಬೀಚ್ ಮತ್ತು ಸಿಟಿ ಬಸ್ ಸ್ಟ್ಯಾಂಡ್. ಇದಲ್ಲದೆ ಈ ಪ್ರಾಜೆಕ್ಟ್ ಹೊರತುಪಡಿಸಿ ನಮ್ಮ ಉಡುಪಿ ಉಡುಪಿ ಮುನ್ಸಿಪಾಲಿಟಿದವರು ಹತ್ತು ಕಡೆ ನಮಗೆ already automatic number plate reader, C C T V camera city ಒಳಗಡೆ ಅಳವಡಿಸ್ತಿದ್ದೀವಿ. ಆ ಜಾಗಗಳನ್ನು ಹೊರತುಪಡಿಸಿ ಈ ಪ್ರಾಜೆಕ್ಟು ಮತ್ತು ಉಳಿದ ಏರಿಯಾಗಳಲ್ಲಿ ನಾವು ಮಾಡಿಸ್ತಾ ಇರುವಂಥದ್ದು. ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ಗಿಂತ ಹೆಚ್ಚಾಗಿ ಕ್ರೈಮ್ ಪ್ರಿವೆನ್ಷನ್ ನಮ್ದು ಆದ್ಯತೆ. ಬಟ್ ನಮಗೆ ಹೆಂಗಾದರೂ C C T V footages, number plate details ಎಲ್ಲ ಸಿಗ್ತದೆ. ಇನ್ನು ಮುಂದುವರಿಸಿ ಬೇಕಾದರೆ ನಾವು ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ ಚಲಾನ್ಸು ಸಹ ಇದೇ ಸಿಸ್ಟಮಿಂದ ಮಾಡ್ಬೋದು. ಬಟ್ ಸದ್ಯದ ಸ್ಕೀಮಲ್ಲಿ ನಾವು ಅದರ ಬಗ್ಗೆ, ಆ ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ ಬಗ್ಗೆ ಜಾಸ್ತಿ ಆದ್ಯತೆ ಕೊಡ್ತಿಲ್ಲ. ಅದು ಆನ್ ಮುಂದೆ ನಾವು ಮಾಡ್ಬೋದು. ಇಡೀ ಕರ್ನಾಟಕ ರಾಜ್ಯದಲ್ಲೋ ಅಥವಾ ನನಗೆ ಅನಿಸ್ತದೆ ಭಾರತ ದೇಶದಲ್ಲೋ ಒಂದು ಪೂರ್ತಿ ಜಿಲ್ಲೆ ಎವ್ರಿ ಕಾರ್ನರ್ಸ್ ಎಲ್ಲ ಗಡಿ road C C T V ಕ್ಯಾಮ್ರಾಗಳಿಂದ cover ಆಗುವಂತಹ ವ್ಯವಸ್ಥೆ ಬೇರೆ ಎಲ್ಲೂ ಇದ್ದದಾಗೆ ನಮಗೆ ನಮ್ಮ ಗಮನಕ್ಕೆ ಇಲ್ಲ. ಇದರಲ್ಲಿ ಗಡಿ ಭಾಗದಲ್ಲಿ ನಾವು automatic number plate reader cameras ಅನ್ನು ಅಳವಡಿಸ್ತಾ ಇದ್ದೀವಿ. ಈ ನಂಬರ್ ಪ್ಲೇಟ್ ರೀಡರ್ ಕ್ಯಾಮ್ರಾಗಳಿಂದ ಜಿಲ್ಲೆ ಒಳಗಡೆ ಬರುವಂತಹ ಹಾಗೂ ಜಿಲ್ಲೆ ಹೊರಗೆ ಹೋಗುವಂಥ ಪ್ರತಿಯೊಂದು ಗಾಡಿಗಳದ್ದು ನಂಬರ್ ಪ್ಲೇಟ್ ರೀಡ್ ಆಗ್ತದೆ. ಸೊ ಇನ್ನು ಮುಂದೆ ಕ್ರೈಮ್ ಡಿಟೆಕ್ಷನ್ ಮತ್ತು ಈ ಥರ ವಿಷಯಗಳಿಗೆ ಈಸಿ ಆಗ್ತದೆ. ಮತ್ತು ಇಷ್ಟು C C T V network ಕ್ಯಾಮ್ರಾಗಳಿವೆ ಅಂತ ಕಾರಣದಿಂದನೇ ಆ, ಕಳ್ಳತನ ಪ್ರಕರಣಗಳು ಮತ್ತು ಕಳ್ಳರು ಈ ಏರಿಯಾದಲ್ಲಿ ಓಡಾಡುವಂಥದ್ದು ಕಡಿಮೆ ಆಗ್ತದೆ ಅಂತ ನಮ್ಮ ಅನಿಸಿಕೆ. ಸೊ ಈ ಒಂದು ಪ್ರಾಜೆಕ್ಟು ಜಿಲ್ಲಾಡಳಿತ, ಪೊಲೀಸ್ ಹಾಗೂ ಆ, ಉಡುಪಿ ಚೇಂಬರ್ ಆಫ್ ಕಾಮರ್ಸ್ ಒಟ್ಟಿಗೆ ಮಾಡ್ತಿದ್ದೀವಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಸಪ್ಲೈಯರ್ಸ್ ಕೊಡುವಂಥ ಎಕೋಸಿಸ್ಟಮ್ ಮಾತ್ರ ಅಲ್ಲ, ಏನು ಡಿಮ್ಯಾಂಡ್ ಬರ್ತಾ ಇದೆ ಅದನ್ನು ಸಹ ಕಂಟ್ರೋಲ್ ಮಾಡಬೇಕು ಅಂತ ನಿಟ್ಟಿನಲ್ಲಿ ಆ, ಎಲ್ಲ ರೀತಿಯಲ್ಲೂ ಶಾಲಾ ಕಾಲೇಜುಗಳಿಂದ ಕೋಆಪರೇಷನ್ ಬೇಕು ಅಂತ ನಿಟ್ಟಿನಲ್ಲಿ ನಾವು ಈ ಒಂದು ಕಮಿಟೀಸ್ ಫಾರ್ಮ್ ಮಾಡಿ ಅದಕ್ಕೆ ಡಿ ಸಿ ಅವರ ಮತ್ತು ಸಿ ಆಗಲಿ, N D P S rules ಪ್ರಕಾರನೂ ಆಗಲಿ, ಸುಮಾರು ಜಡ್ಜ್ಮೆಂಟ್ ಪ್ರಕಾರನೂ ಆಗಲಿ, ಕೆಲವೊಂದು ಜಡ್ಜ್ಮೆಂಟ್ಗಳಲ್ಲಿ N D P S users, especially minors ಇವರೆಲ್ಲ ಇದ್ದರೆ ಅವರನ್ನು ವಿಕ್ಟಿಮ್ಸ್ ರೀತಿಯಲ್ಲಿ ಕನ್ಸಿಡರ್ ಮಾಡಬೇಕು ಅಂತ ಹೇಳ್ತಾರೆ. ಸೊ ಇದು ಕಾಲೇಜ್ ಮಕ್ಕಳಿಗೋ ಅಥವಾ ಶಾಲಾ ಮಕ್ಕಳಿಗೋ ನೇಮ್ ಆ್ಯಂಡ್ ಶೇಮ್ ಮಾಡೋಕ್ಕೋ, ಇನ್ಸ್ಟಿಟ್ಯೂಷನ್ಸನ್ನು ಅಥವಾ ಅವರದ್ದು ರೆಪ್ಯುಟೇಷನ್ ಹಾಳು ಮಾಡುವ ಉದ್ದೇಶದಿಂದ ಮಾಡ್ತಾ ಇರುವಂಥದ್ದಲ್ಲ. ಇದು ಜೆನ್ಯೂನ್ಲಿ ಈ ಒಂದು ಏನು ಡ್ರಗ್ ಮೆನಸ್ ಇದೆ ಅದನ್ನು ಕಂಟ್ರೋಲ್ ಮಾಡಬೇಕು ಅಂತ ಉದ್ದೇಶದಲ್ಲಿ ಮಾಡ್ತಾ ಇರುವಂಥದ್ದು.
ನೂರ ಅರವತ್ತೇಳು ಕಾಲೇಜಲ್ಲಿ ಕಮಿಟಿ ರಚನೆ ಆಗಿದೆ.
ರಚನೆ ಆಗಿದೆ. ನೂರ ಅರವತ್ತೇಳು ಕಾಲೇಜಲ್ಲಿ ಕಮಿಟಿ ರಚನೆ ಆಗಿದೆ. ಅದರದ್ದು ಡೀಟೇಲ್ಸ್ ನಮಗೆ ಯಾರ್ಯಾರು ಕಮಿಟಿ ಮೆಂಬರ್ಸ್ ಇದ್ದಾರೆ, ಅವ್ರದ್ದು meeting minutes, first meeting proceedings ಬಂದಿದೆ.
ನೋಡಲ್ ಅಧಿಕಾರಿ ಅಂತ.
ಇದಕ್ಕೆ ನೋಡಲ್ ಅಧಿಕಾರಿಯಾಗಿ ನಮ್ಮ ಕಾರ್ಕಳ ಎ ಎಸ್ ಪಿ ಹರ್ಷ ಅವರನ್ನು ಇದಕ್ಕೆ ನೋಡಲ್ ಅಧಿಕಾರಿಯಾಗಿ, ಅಂದರೆ D Y S P cell basically nodal ಅಧಿಕಾರಿಯಾಗಿರ್ತಾರೆ. ಸದ್ಯಕ್ಕೆ D Y S P cell charge Karkala A S P ಅವರ ಹತ್ರ ಇರೋದ್ರಿಂದ ಹರ್ಷ ಪ್ರಿಯಂವದ ಇದಕ್ಕೆ ನೋಡಲ್ ಅಧಿಕಾರಿ ಆಗಿರ್ತಾರೆ. ಉಡುಪಿ ಜಿಲ್ಲೆಯಲ್ಲಿ. ಆಯ್ತಲ್ಲ? ಅದನ್ನು ನಿಶುಲ್ಕವಾಗಿ ಅಥವಾ ಮೈನ ಮಿನಿಮಲ್ ನಾಮಿನಲ್ ಫೀಸಲ್ಲೇ ಮಾಡಬೇಕು ಅಂತ ರೀತಿಯಲ್ಲಿ ಅವರು ಅದನ್ನು ಆದೇಶವನ್ನು ಅಳವಡಿಸಿದ್ದಾರೆ. ಅದೇ ರೀತಿ ಈ ಏನು ಆ್ಯಂಟಿ ಡ್ರಗ್ಸ್ ಅವೇರ್ನೆಸ್ ಕಮಿಟಿದು ಏನು ವ್ಯವಸ್ಥೆ ಇದೆ, ಇದನ್ನು ಎಲ್ಲ ಕಾಲೇಜುಗಳಲ್ಲೂ ಅಳವಡಿಸಬೇಕು ಅಂತ ಹೇಳಿ ಡಿ ಡಿ ಪಿ ಯು ಹಾಗೂ higher education related education department ಇದ್ದವರಿಗೆ ಸೂಕ್ತ ಆದೇಶವನ್ನು ಮಾನ್ಯ ಡಿ ಸಿ ಮೇಡಮ್ ಅವರು ಅಳವಡಿಸಿದ್ದಾರೆ. ಈ ರ್ಯಾಂಡಮೈಸ್ಡ್ ಬ್ಲಡ್ ಚೆಕಿಂಗ್ ಅಂತ ಹೇಳಿದ್ರೆ ಇದರಲ್ಲಿ ನಾವು ಪೊಲೀಸರು ಯಾರು ಇನ್ವಾಲ್ವ್ ಆಗಲ್ಲ. ಕಾಲೇಜಿಂದಲೇ ಅವರು ಚೆಕಿಂಗ್ ಮಾಡಿಸ್ತಾರೆ, ರ್ಯಾಂಡಮ್ಲಿ ಚೆಕ್ ಮಾಡ್ತಾರೆ. ಇನ್ ಕೇಸ್ ಅದರಲ್ಲಿ ಏನಾದರೂ ಪಾಸಿಟಿವ್ ಬಂದರೆ ಕಾನೂನು ಕ್ರಮ ಏನಿದೆ, ಒಂದು ಫೈನ್ ಕಟ್ಟುವುದು ಮತ್ತು ಏನಿದೆ ಅದು ನಡೀತದೆ. ಅದಕ್ಕಿಂತ ಹೆಚ್ಚಾಗಿ ಅವರಿಗೆ ಇಮಿಡಿಯೇಟ್ಲಿ ಕೌನ್ಸಿಲಿಂಗನ್ನು ಪ್ರೊವೈಡ್ ಮಾಡೋದು, ಅವರ ಫ್ಯಾಮಿಲಿಗೆ ಕೌನ್ಸಿಲಿಂಗ್ ಸಪೋರ್ಟ್ ಪ್ರೊವೈಡ್ ಮಾಡೋದು. ಈ ಘಟನೆಗಳು ಮುಂದೆ ಆಗಬಾರ್ದು ಅಂತ ಉದ್ದೇಶದಿಂದ ನಾವು ಪೊಲೀಸ್ ಇಲಾಖೆಯೊಟ್ಟಿಗೆ ಸಂಪರ್ಕಿಸಿ ಅವರಿಗೆ ಯಾರು ಸಪ್ಲೈ ಮಾಡಿದ್ದಾರೆ ಅಥವಾ ಯಾರು ಅವರಿಗೆ ಸಪ್ಲೈಯರ್ ನೆಟ್ವರ್ಕ್ ಯಾರಿದ್ದಾರೆ ಅದರ ಬಗ್ಗೆ ಮಾಹಿತಿ ನಾವು ಪೊಲೀಸರು ಸಪ್ರೇಟ್ಲಿ ಕಲೆ ಹಾಕೊಂಡು ಅದನ್ನು ಮುಂದುವರಿಸ್ತೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಪಿಯರ್ ಪ್ರೆಷರಿಂದ ಅಥವಾ ಏನೋ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಉದ್ದೇಶದಿಂದ ಯಾರಾದರೂ ಕಾಲೇಜ್ ಮಕ್ಕಳು ಡ್ರಗ್ಸ್ ಟ್ರೈ ಮಾಡೋಕ್ಕೆ ಯೋಚನೆ ಮಾಡಿದರೆ ಅದು ಆಗಲೇಬಾರ್ದು ಅಂತ ಉದ್ದೇಶಕ್ಕೆ ಈ ರ್ಯಾಂಡಮ್ ಬ್ಲಡ್ ಚೆಕಿಂಗ್ ಮೆಕ್ಯಾನಿಸಮನ್ನು ಸ್ಟಾರ್ಟ್ ಮಾಡಿದ್ದು. ಇದಕ್ಕೆ ಮಕ್ಕಳದು ಹಾಗೂ ಅವ್ರದ್ದು ಪೇರೆಂಟ್ಸ್, ಮೈನರ್ ಇರುವಂಥ ಮಕ್ಕಳದು ಪೇರೆಂಟ್ಸ್ ಒಂದು, ಮೇಜರ್ ಇರುವಂಥ ಸ್ಟೂಡೆಂಟ್ಸ್ ಇದ್ದಾರೆ ಅವ್ರದ್ದು ಕನ್ಸೆಂಟ್ ಫಾರ್ಮ್ ತೊಗೊಂಡು ಎಲ್ಲ ಪ್ರೊಸೀಜರನ್ನು ಫಾಲೋ ಮಾಡಿ ನಾವು ಮಾಡ್ತಾ ಇರುವಂಥದ್ದು. ಇದಲ್ಲದೆ ಎಲ್ಲ ಮಕ್ಕಳಿಗೆ ನಾವು ಹೇಳಿದಾಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಯಾವುದೇ ಕಾರ್ಯಕ್ರಮಗಳಾಗಲಿ, drugs related anti drugs awareness ಕ್ಯಾಂಪೇನ್ಗಳಾಗಲಿ ಪೊಲೀಸರು ಆ್ಯಕ್ಟಿವ್ ಆಗಿ ಆ ಕಾರ್ಯಕ್ರಮಗಳಿಗೆ ಭಾಗವಹಿಸಬೇಕು ಅಂತ ಎಲ್ಲರಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಡ್ರಗ್ಸ್ ಮತ್ತು ಡ್ರಗ್ಸ್ ಯೂಸ್ ಬಗ್ಗೆ ಹೇಳಬೇಕಾದ್ರೆ ಗಾಂಜಾ ಮತ್ತು ಸಿಂಥೆಟಿಕ್ ಡ್ರಗ್ಸು ಬ್ಲಡ್ ಟೆಸ್ಟಿಂಗಲ್ಲಿ ಸೆವೆನ್ ಟು ಟೆನ್ ಡೇಸ್ ಒಳಗಡೆ ಪಾಸಿಟಿವ್ ಚೆಕ್ ಆಗ್ಬೋದು. ಈವನ್ ಎರಡು ವಾರ ತನಕ ಕೆಲವೊಮ್ಮೆ ಬ್ಲಡ್ ಯೂಸ್ ಮಾಡಿದರೆ ಪಾಸಿಟಿವ್ ಆಗ್ಬೋದು. ಆದರೆ ನಾವು ನೇಲ್ಸ್ ಹಾಗೂ ಕೂದಲು ಸ್ಯಾಂಪಲ್ ತೊಗೊಂಡಿದ್ರೆ ಒಂದು ವರ್ಷ ತನಕ ನಾವು ಡ್ರಗ್ ಯೂಸ್ ಮಾಡಿದರೆ ಪ್ರೂವ್ ಮಾಡ್ಬೋದು. ಹಾಗಾಗಿ ನನ್ನ ಮನವಿ ಎಲ್ಲರಿಗೂ, ಆ ಥರ ಎಕ್ಸ್ಪೆರಿಮೆಂಟ್ಸ್ ಯಾರೂ ಮಾಡೋಕ್ಕೆ ಹೋಗಬೇಡಿ. ಮತ್ತು ಈ anti drugs awareness committee effective ಆಗಿ ನಡೀತಾ ಇದ್ದರೆ ಮತ್ತು ಅದರಲ್ಲಿ ಅನಾನಿಮಸ್ ಆಗಿ ರಿಪೋರ್ಟಿಂಗ್ ಮಾಡೋಕ್ಕೂ ಅವಕಾಶ ಕೊಟ್ಟಿದ್ದೀವಿ.
ಒಂದು ಕ್ಯೂ ಆರ್ ಕೋಡ್ ಎಲ್ಲ ಕಡೆಯೂ ನಾವು ಶೇರ್ ಮಾಡ್ತಿದ್ದೀವಿ. ಅದರಲ್ಲೂ ನೀವು ನಿಮ್ಮ ಕೊಲೀಗ್ಸು, ನಿಮ್ಮ ಒಟ್ಟಿಗೆ ಓದೋರು ಅಥವಾ ಹೊರಗಿಂದ ಬಂದು ಸಪ್ಲೈ ಮಾಡೋರು, ಅದರ ಬಗ್ಗೆ ಮಾಹಿತಿ ಅನಾನಿಮಸ್ ಆಗಿ ರಿಪೋರ್ಟ್ ಮಾಡ್ಬೋದು. ಆ ಮಾಹಿತಿಯನ್ನು ನಾವು ಯೂಸ್ ಮಾಡಿ ಮತ್ತೆ ಮುಂದಿನ ಮುಂದೆ ಕಾನೂನು ಕ್ರಮಗಳನ್ನು ಕೈಗೊಳ್ಳಲಾಗ್ತದೆ. ನಾವು ಉಡುಪಿ ನಮ್ಮ ಎಸ್ ಪಿ ಕಚೇರಿ ಹತ್ರ ಒಂದು ಕಾನ್ಫರೆನ್ಸ್ ಹಾಲಲ್ಲಿ ಸುಮಾರು ನೂರ ಅರವತ್ತೇಳು ಕಾಲೇಜು, ನೂರ ಅರವತ್ತೇಳು ಕಾಲೇಜ್ ಅಂತ ಹೇಳಿದ್ರೆ ಪಿ ಯು ಆ್ಯಂಡ್ ಅಬೌವ್ ಇರುವಂತಹ ಶೈಕ್ಷಣಿಕ ಸಂಸ್ಥೆಗಳಲ್ಲಿರುವ ಪ್ರಾಂಶುಪಾಲರು ಹಾಗೂ ಅವರ ಅಡ್ಮಿನಿಸ್ಟ್ರೇಟರ್ಸನ್ನು ಕರೆದು ಒಂದು ಮೀಟಿಂಗ್ ಮಾಡಿದ್ವಿ. ಉಡುಪಿ ಮಂಗಳೂರು ಹಾಗೆ ಒಂದು ಶೈಕ್ಷಣಿಕ ಕಾಶಿ, ಆದರೆ ಸುಮಾರು ವರ್ಷಗಳಿಂದ ಕೆಲವೊಂದು ಏರಿಯಾಗಳಿಗೆ ಸುಮಾರು ಡ್ರಗ್ಸ್ ಇಶ್ಯೂ ಇದೆ ಅಂಥದ್ದು ಯಾವಾಗಲೂ ಪತ್ರಿಕಾ ಮಾಧ್ಯಮಗಳಲ್ಲಿ ಆಗಲಿ ಸ್ಟ್ಯಾಟಿಸ್ಟಿಕ್ಸಲ್ಲೂ ನೈಜತೆ ಇದೆ ಆ ವಿಷಯ ಬಗ್ಗೆ. ಡ್ರಗ್ಸ್ ಮೆನಸ್ ಸ್ವಲ್ಪ ಇರುವಂಥ ಏರಿಯಾ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಹಾಗಾಗಿ ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಎರಡು ರೀತಿಯಲ್ಲಿ ಕ್ರಮಗಳು ಕೈಗೊಳ್ಳಬೇಕಾಗ್ತದೆ. ಒಂದು ಡಿಮ್ಯಾಂಡ್ ಸೈಡ್ ಸೈಡಿಂದ ಕಟ್ ಮಾಡೋದು, ಎರಡನೇದು ಸಪ್ಲೈ ಸೈಡಿಂದ ಕಟ್ ಮಾಡೋದು. ಸಪ್ಲೈ ಸೈಡಿಂದ ಕಟ್ ಮಾಡೋದಕ್ಕೆ ಪೊಲೀಸರು ಯಾವಾಗಲೂ ಆಕ್ಟಿವ್ ಆಗಿದ್ದೀವಿ. ಸುಮಾರು ಜನ ಪೆಡ್ಲರ್ಸಿಗೆ ಅರೆಸ್ಟ್ ಮಾಡಿದ್ದೀವಿ, ಸುಮಾರು ಕೆ ಜಿ ಗಾಂಜಾ, ಡ್ರಗ್ಸ್ ಇದೆಲ್ಲ ಸೀಸ್ ಮಾಡ್ತೀವಿ. ಆದರೆ ಇನ್ನೊಂದು ಕಡೆ ಡಿಮ್ಯಾಂಡ್ ಕಡೆ ಅಡ್ರೆಸ್ ಮಾಡಬೇಕಾಗಿರುವಂಥದ್ದು ತುಂಬ ಇಂಪಾರ್ಟೆಂಟ್. ಎಸ್ಪೆಷಲಿ ಮಣಿಪಾಲ ಮತ್ತು ನಮ್ಮ ಉಡುಪಿ ಜಿಲ್ಲೆಯಲ್ಲಿ, ಮಣಿಪಾಲ ಒಂದು ಏರಿಯಾದಲ್ಲೇ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಮಕ್ಕಳಿದ್ದಾರೆ, ಓದ್ತಿದ್ದಾರೆ. ಇದೇ ರೀತಿ ಉಡುಪಿ ಜಿಲ್ಲೆಯಲ್ಲಿ ಸಾವಿರಾರು ಮಕ್ಕಳು P U and above college ಮತ್ತು ಮತ್ತು ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸಲ್ಲಿ ಓದ್ತಿದ್ದಾರೆ. ಹಾಗಾಗಿ ನಾವು ಇಡೀ ಉಡುಪಿ ಜಿಲ್ಲೆಗೆ ಒಂದು ಆ್ಯಂಟಿ ಡ್ರಗ್ಸ್ ಅವೇರ್ನೆಸ್ ಕಮಿಟಿ ಅಂತ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಪ್ರತಿ ಕಾಲೇಜುಗಳಲ್ಲೂ ಆ್ಯಂಟಿ ಡ್ರಗ್ಸ್ ಅವೇರ್ನೆಸ್ ಕಮಿಟಿಗಳು ಫಾರ್ಮ್ ಮಾಡಬೇಕು ಅಂತ ಅವತ್ತಿನ ಮೀಟಿಂಗಲ್ಲಿ ನಾವು ನಿರ್ಧಾರ ತಗೊಂಡಿದ್ದೀವಿ. ಎಲ್ಲ ಪ್ರಾಂಶುಪಾಲರಿಗೂ ಎಲ್ಲರಿಗೂ ಡೀಟೇಲ್ಸ್ ಕೊಟ್ಟಿದ್ದೀವಿ. ಆ ಕಮಿಟಿಗಳಲ್ಲಿ ಶಾಲಾ ಕಾಲೇಜಿನ ಪ್ರಿನ್ಸಿಪಲ್ಸ್ ಬೇಕು, ಅದರೊಟ್ಟಿಗೆ ಸ್ಟೂಡೆಂಟ್ಸ್ ಸಹ ಆ ಕಮಿಟಿಯಲ್ಲಿ ಮೆಂಬರ್ಸ್ ಆಗಬೇಕು ಅಂತ ಹೇಳಿ ಒಂದು ಪರ್ಟಿಕ್ಯುಲರ್ ಫಾರ್ಮ್ಯಾಟ್ ಕೊಟ್ಟಿದ್ದೀವಿ. ಅವರು ಪ್ರತಿ ತಿಂಗಳಿಗೆ ಒಂದು ಸರ್ತಿ ಆದರೂ ಮೀಟಿಂಗ್ ಮಾಡಬೇಕು. ಆ ಮೀಟಿಂಗ್ದು ಪ್ರೊಸೀಡಿಂಗ್ಸನ್ನು ಸ್ಥಳೀಯ ಪೊಲೀಸ್ ಠಾಣೆಗೆ ಕಳಿಸ್ಕೊಡ್ಬೇಕು. ಅದಲ್ಲದೆ ಆ ಮೀಟಿಂಗ್ ಯಾರಾದೊಬ್ಬರು ಪೊಲೀಸ್ ಸಿಬ್ಬಂದಿಯನ್ನು ಖಂಡಿತವಾಗಿ ಕರೆಸಿ ಆ ಮೀಟಿಂಗಲ್ಲಿ ಭಾಗವಹಿಸಬೇಕು. ಮೂರು ತಿಂಗಳಿಗೆ ಒಮ್ಮೆ ಆದರೂ ಆ ಮೀಟಿಂಗಿಗೆ ಸ್ಥಳೀಯ ಸಬ್ ಇನ್ಸ್ಪೆಕ್ಟರ್ ಅಥವಾ ಇನ್ಸ್ಪೆಕ್ಟರನ್ನು ಕರೆದು ಆ ಮೀಟಿಂಗಲ್ಲಿ ಭಾಗವಹಿಸಬೇಕು ಅಂತ ಹೇಳಿದ್ದೀವಿ. ಇದಲ್ಲದೆ ತಿಂಗಳಿಗೆ ಒಮ್ಮೆ ಆದರೂ ಒಂದು ಯಾವುದೇ ಒಂದು ಏನು ಖರ್ಚಾಗುವಂಥದ್ದು ಏನಿಲ್ಲ, ಯಾವುದೇ ಒಂದು anti drugs awareness campaign programme ಅವರ ಕಾಲೇಜುಗಳಲ್ಲಿ, ಅದು ಲೆಕ್ಚರ್ಸ್ ಇರ್ಬೋದು ಅಥವಾ ಒಂದು ರನ್ ಅಗೇನ್ಸ್ಟ್ ಡ್ರಗ್ಸ್ ಇರ್ಬೋದು, ಯಾವುದೇ ಕಾರ್ಯಕ್ರಮಗಳು ಅವರವರ ಕಾಲೇಜ್ ಲೆವೆಲಲ್ಲಿ ಆಯೋಜಿಸಿಕೊಂಡು ಅವರನ್ನು ಮಾಡಬೇಕು. ಸೊ that ಪ್ರತಿ ತಿಂಗಳು ಮಕ್ಕಳಿಗೆ ಪುನಃ ಪುನಃ ನಾವು ಸೇ ನೋ ಟು ಡ್ರಗ್ಸ್ ಅಂತ ಮೆಸೇಜ್ ಅವರ ಮನಸ್ಸಲ್ಲಿ ಇರಬೇಕು ಅಂತ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಇದಲ್ಲದೆ ಅಡಿಷ್ನಲಿ ನಾವು ಒಂದು ಪಾಯಿಂಟ್ ಇಟ್ಟಿದ್ದೀವಿ. ಏನಂತ ಹೇಳಿದರೆ, ಪ್ರತಿ ಕ್ವಾರ್ಟರಲ್ಲಿ ಅಂದರೆ ಮೂರು ತಿಂಗಳಿಗೆ ಒಮ್ಮೆ P U C and above ಯಾರು ಯಾವ ಕಾಲೇಜುಗಳಲ್ಲಿ ಓದ್ತಿದ್ದಾರೆ ಅದರಲ್ಲಿ ಟೆನ್ ಪರ್ಸೆಂಟೇಜ್ ಸ್ಟೂಡೆಂಟ್ಸ್ಗೆ ರ್ಯಾಂಡಮೈಸ್ಡ್ ಆಗಿ ಬ್ಲಡ್ ಚೆಕಿಂಗ್ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಆವಾಗ ಕೆಲವೊಂದು ಪಾಯಿಂಟ್ಸ್ ಬಂದಿದೆ, ಬ್ಲಡ್ ಚೆಕಿಂಗು ಖರ್ಚು ಯಾರು ಕೊಡೋದು ಮತ್ತು ಈ ಥರ ಎಲ್ಲ ಡಿಸ್ಕಷನ್ಸ್ ಬಂದಿದೆ. ಸೊ ಅದರ ಬಗ್ಗೆ ನಾವು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಬರೆದು ಈ ವಿಚಾರದಲ್ಲಿ ಎಲ್ಲ ಡಿ ಎಚ್ ಒಗಳಿಗೂ ಆದೇಶ, ಡಿ ಎಚ್ ಒ ಮತ್ತು ಟಿ ಎಚ್ ಒಗಳಿಗೆ ಆದೇಶ ಅಳವಡಿಸಿದ್ದಾರೆ, ನೀಡಿದ್ದಾರೆ. ಈ ಥರ ಕಾಲೇಜ್ ಅಥವಾ ಅಬೌವ್ ಯಾರ್ಯಾರು ಮಕ್ಕಳು.
ಎಸ್ ಪಿ ಸಾಹೇಬರು ಹರಿರಾಮ್ ಶಂಕರ್ ಅವರು, ನಾವು ಅವರನ್ನು ಉಡುಪಿ ಜಿಲ್ಲೆಗೆ welcome ಮಾಡಿ ಒಂದು ಅಪೀಲನ್ನು ಕೊಡುವಾಗ ಅವರು ಉಡುಪಿ ಜನರ ಬಗ್ಗೆ ಎಷ್ಟೊಂದು ಕಾಳಜಿ ಇದೆ ಅಂತ ಹೇಳಿ ಮಾತಾಡಿದರು. ಎಂಟೈರ್ ಜಿಲ್ಲೆಗೆ ಕ್ಯಾಮೆರಾ ಹಾಕಿ ಸೇಫ್ ಉಡುಪಿ ಅಂತ ಹೇಳಿ ಮಾಡುವ ಅಂತ ಹೇಳಿ ನಾವು ಚೇಂಬರ್ನವರು, ನಾವು ಡಾಕ್ಟರ್ ವಿಜೇಂದ್ರ ಸೆಕ್ರೆಟರಿ ಅವರು, ನಟರಾಜ್ ಪ್ರಭು, ಅವಿನಾಶ್ ಅವರು ಮತ್ತು ಕೆಲವು ಡೈರೆಕ್ಟರ್ಸ್ ಎಲ್ಲ ಬಂದಿದ್ವಿ. ಆನ್ the spot ಅವರಿಗೆ ನಮ್ಮ ಸಹಮತವನ್ನು ಕೊಟ್ಟೆವು, ನಾವು ಇದರೊಟ್ಟಿಗೆ ನಾವು ಇದ್ದೇವೆ ಅಂತ ಹೇಳಿ. ಸಾಧಾರಣ ಎರಡು ಕೋಟಿ ತೊಂಬತ್ತು ಲಕ್ಷದ ಬಜೆಟ್ ಈಗ ಇದಾಗಿದೆ. ಒಂದು ನನಗೆ ಬಹಳ ಖುಷಿ ಕೊಟ್ಟಂಥ ವಿಷಯ ಏನಂತ ಹೇಳಿದರೆ, ಉಡುಪಿ ಜಿಲ್ಲೆಗೆ ತುಂಬ ಜನ ಎಸ್ ಪಿ ಅವರು ಎಸ್ ಪಿ ಆಗಿ ಬಂದಿದ್ದಾರೆ. ಬಟ್ ಇಂಥ ಒಂದು ಪ್ರಾಜೆಕ್ಟ್ ಹಿಂದಿನವರು ಬಹುಶಃ ಮಾಡಿರಲಿಕ್ಕಿಲ್ಲ. ಈಗ ಇವರ ಅಧಿಪತ್ಯದಲ್ಲಿ ನಮಗೆ ಡಿ ಸಿ ಅವರು ಸಹ ಹಾಗೆ ತುಂಬ ಕೋಆಪ್ರೇಟ್ ಇದ್ದಾರೆ. ಇವರಿಬ್ಬರು ನಮ್ಮ ಜಿಲ್ಲೆಯನ್ನು ಒಳ್ಳೇದು ಮಾಡಲಿಕ್ಕೆ ಅಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದಾರೆ ಅಂತ ಹೇಳಿ ನಾವು ಇದ್- ಇದ್ರ ಜೊತೆಗೆ ಕೈ ಜೋಡಿಸಿದ್ದೀವಿ. Thank you.